ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಶನಿ ಪ್ರದೋಷ ಯಾವಾಗ ಶುರುವಾಗುತ್ತೆ, ಸಾಡೇಸಾತಿ ಎಂದರೇನು ಮತ್ತು ಈ ಶನೀಶ್ವರನ ಒಂದು ರಾಶಿ ದೋಷಕ್ಕೆ, ಗ್ರಹ ದೋಷಕ್ಕೆ ಪರಿಹಾರ ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ನಾವು ಶನಿ ಪ್ರದೋಷ ಶುರುವಾಗೋದು ಯಾವಾಗ ಅಂತ ಹೇಳ್ತೀನಿ. ಶನಿ ಪ್ರದೋಷ ಅಂದರೆ ಶನಿವಾರದಂದೇ ನಮಗೆ ಈ ಒಂದು ಪ್ರದೋಷ ಕಾಲ ಇರೋದ್ರಿಂದ ನಾವು ಆ ದಿನ ಮಾಡೋದ್ರಿಂದ ಬಹಳನೇ ಒಳ್ಳೆಯದು. ಈ ಶನಿ ಪ್ರದೋಷ ಶುರುವಾಗೋದು ಶನಿವಾರ 28/12/2024 ಡಿಸೆಂಬರಲ್ಲಿ ತ್ರಯೋದಶಿ ತಿಥಿ ಇದೆ. ಆ ದಿನ ಅನುರಾಧ ನಕ್ಷತ್ರ ಇದೆ, ಬಹಳ ಒಳ್ಳೆ ನಕ್ಷತ್ರ. ಹಾಗಾಗಿ ಆ ದಿನ ನೀವು ಶುರು ಮಾಡಿಕೊಂಡ್ರೆ ಪಂಚಮ ಶನಿಯವರು 5 ವಾರ, ಅಷ್ಟಮ ಶನಿಯವರು 8 ವಾರ ಮತ್ತು ಸಾಡೆ ಸಾತಿರೋರು 7 ವಾರ. ಅಷ್ಟಮ ಶನಿಗಳು ಶನೀಶ್ವರನ ಕಾಟ ಇರುವವರು ರಾಶಿ ಮೀನರಾಶಿ ಮತ್ತು ಮಕರ ರಾಶಿಗೆ ಇದೆ. ಈ ರಾಶಿಯವರು ಪಂಚಮ ಶನೀಶ್ವರ ಅಂದರೆ 5 ವರ್ಷಗಳ ಕಾಲ ಕರ್ಕಾಟಕ ರಾಶಿ ಮತ್ತು ಧನಸ್ಸು ರಾಶಿ ಇದಕ್ಕೆ ಸಂಬಂಧಪಟ್ಟಂತಹ ರಾಶಿಗಳು. ಮತ್ತು ಈ ಸಾಡೇಸಾತಿ ಅಥವಾ 7 ವರ್ಷಗಳ ಕಾಲ ಇರುವಂತಹ ರಾಶಿಗಳು ಅಂದರೆ ಮೇಷರಾಶಿ ಮತ್ತು ಸಿಂಹ ರಾಶಿ. ಈ ರಾಶಿಯವರು ಏನು ಮಾಡಬೇಕು ಅಂದರೆ ನೀವು 7 ವರ್ಷ ಇದ್ರೂ ತಿಂಗಳಲ್ಲಿ ಅಂದರೆ ವರ್ಷದಲ್ಲಿ 7 ಶನಿವಾರ, 8 ಶನಿವಾರ, 9 ಶನಿವಾರ ಈ ರೀತಿ ನೀವೇನು ಮಾಡಬೇಕು, ಶನೀಶ್ವರನಿಗೆ ಹೋಗಿ ಎಳ್ಳು ಬತ್ತಿಯನ್ನು ದೀಪ ಹಚ್ಚೋದು ಅಥವಾ ಎಳ್ಳೆಣ್ಣೆಯನ್ನು ಕೊಟ್ಟು ಅಭಿಷೇಕ ಮಾಡಿಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಬರೋದು ಮಾಡಬೇಕು. ಮತ್ತು ಆದಷ್ಟು ಈ ನೀಲಿ ಕಲರ್ ಪುಷ್ಪಗಳನ್ನು ಅಥವಾ ಶಂಖಪುಷ್ಟಿಯ ಹೂವು ಬಹಳ ಒಳ್ಳೆಯದು. ಈ ಹೂವುಗಳನ್ನು ತಗೊಂಡೋಗಿ ನೀವು ಶನೀಶ್ವರನ ದೇವಸ್ಥಾನಕ್ಕೆ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ಈಶ್ವರ ದೇವಸ್ಥಾನಕ್ಕೆ ಹೋಗಿ ನೀವು ಕೊಟ್ಟು ಬಂದ್ರೂ ನಿಮ್ಮ ರಾಶಿಯಲ್ಲಿರುವಂತಹ ಎಷ್ಟೋ ಒಂದು ಗ್ರಹ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ನೀವು 5 ಶನಿವಾರಗಳ ಕಾಲ ಎಳ್ಳುಬತ್ತಿಯನ್ನು ಹಚ್ಚಿ ಪಂಚಮ ಶನಿ ಇರೋರು, ಅಷ್ಟಮ ಶನಿ ಇರೋರು 8 ವಾರ ಹಚ್ಚಿ, ಸಪ್ತಮಿ ಅಂದರೆ ಸಾಡೇಸಾತಿ ಇರೋರು 7 ವರ್ಷಗಳ ಕಾಲ ಇರುವಂತಹ ನಕ್ಷತ್ರದವ್ರು ಏನು ಮಾಡಿ ಅಂದರೆ ಈ ಒಂದು ಎಳ್ಳುಬತ್ತಿಯನ್ನು ಯಾವ ರೀತಿ ಮಾಡೋದು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ನೀವೇನು ಮಾಡಬೇಕು, ಹಚ್ಚಿ 8ನೇ ವಾರ ಪಂಚಮಿ ಇರೋರು 6ನೇ ವಾರ, ಅಷ್ಟಮ ಶನಿ ಇರೋರು 9ನೇ ವಾರ ಮತ್ತು ಸಪ್ತಮಿ ಇರೋರು 7 ವಾರಗಳ ಮುಗಿಸಿ ಕಪ್ಪು ಬಟ್ಟೆಯಲ್ಲಿ ಎಳ್ಳುಬತ್ತಿಯನ್ನು ಹಚ್ಚಿ ಬೆಳಗ್ಗೆ ಬಂದು ಆ ದಿನ ದೇವರಿಗೆ ಮಂಗಳಾರತಿ ಮಾಡಿಸ್ಕೊಂಡು ಶನೀಶ್ವರನಿಗೆ ಮಂಗಳಾರತಿ ಮಾಡಿಸ್ಕೊಂಡು ಆ ದಿನ ಏನು ಮಾಡಿ 1 ಮೀಟರಷ್ಟು ಕಪ್ಪು ಬಟ್ಟೆನ ತಗೋಬೇಕು. ಕಪ್ಪು ಬಟ್ಟೆ ಆಗಿರಬೇಕು, 1 ಮೀಟರಷ್ಟು ಕಮ್ಮಿ ಇರಬಾರ್ದು ಮತ್ತು ಜಾಸ್ತಿನೂ ಇರಬಾರ್ದು. ಅಷ್ಟು ಒಂದು ಕಮ್ಮಿ ಇರಬಾರ್ದಂತಹ ಒಂದು ಕಪ್ಪು ಬಟ್ಟೆನ ತಗೊಳ್ಳಿ. ಆ ಕಪ್ಪು ಬಟ್ಟೆಯನ್ನು ಜೊತೆಗಿಟ್ಕೊಂಡು ಅದರಲ್ಲಿ ನೀವು ಅರ್ಧ kg ಅಥವಾ 1 kg ಅಥವಾ ನಿಮ್ಮ ಕೈಲಾದಷ್ಟು ಯಥಾಶಕ್ತಿ 1/4 kgನಷ್ಟಾದರೂ ಕಪ್ಪು ಎಳ್ಳಾಗಿರಬೇಕು. ಅದರಲ್ಲಿ ಒಂದು ಸ್ವಲ್ಪನೂ ಕೂಡ ಕಸ ಕಡ್ಡಿ ಇರಬಾರ್ದು. ಆ ರೀತಿ ಕಪ್ಪು ಎಳ್ಳ ತಗೊಂಡು ಇಟ್ಕೊಳ್ಳಿ. ನಂತರ 1 ರೂಪಾಯಿಂದು 44 ಕಾಯಿನ್ ಇಟ್ಕೋಬೇಕು. ಆ ಎಳ್ಳೊಳಗಡೆ 1 ರೂಪಾಯಿನ ಕಾಯಿನ್ ಬರುತ್ತೆ ನೋಡಿ, ಸ್ಟೀಲ್ ಕಾಯಿನ್. ಆ ರೀತಿಯ ಕಾಯಿನನ್ನು 44 ರುಪೀಸ್ ಅಂತ ಹಾಕ್ಕೊಂಡು ಆ ಎಳ್ಳೊಳಗಡೆ ಹಾಕ್ಕೊಂಡು ಅದಕ್ಕೆ ನೀವು ಕಪ್ಪು ಎಳ್ಳು, ಕಪ್ಪು ಬಟ್ಟೆ ಮತ್ತು 1 ರೂಪಾಯಿನ ಕಾಯಿನ್ನು, ನೀಲಿ ಕಲರ್ ಶಂಖಪುಷ್ಟಿ ಹೂವು ಅಂತ ಹೇಳಿದ್ನಲ್ಲ, ಅದನ್ನು ತಗೊಂಡು ಎಳ್ಳೆಣ್ಣೆ ಕೊಟ್ಟು ಎಣ್ಣೆ ಭೋಜನ ಮಾಡಿಸೋದು ಅಥವಾ ಅಭಿಷೇಕ ಅಂದರೆ ಎಣ್ಣೆ ಮಜ್ಜನ ಮಾಡಿಸೋರಿದ್ರೆ ಅಥವಾ ಎಣ್ಣೆ ಭೋಜನ ಮಾಡಿಸೋರು ಅಂತ ಇರ್ತಾರೆ ನೋಡಿ, ಅಂಥವ್ರು ಒಂದು ದಿನ ಮುಂಚೆನೇ ಹೋಗಿ ನೀವು ದೇವಸ್ಥಾನಕ್ಕೆ ಕೊಟ್ಟು ಬಂದರೆ ಎಣ್ಣೆ ಭೋಜನ ಅಥವಾ ಎಣ್ಣೆ ಮಜ್ಜನ ಮಾಡಿಸ್ತಾರೆ, ಅದನ್ನು ಕೂಡ ಮಾಡಿಸ್ಬೋದು. ಮಾಡಿಸ್ಬಿಟ್ಟು ನೀವು ಇದಿಷ್ಟನ್ನು ಕೂಡ ಒಂದು ಕಪ್ಪು ಕಲರ್ ದಾರ, ಈ ಕಪ್ಪು ಕಲರ್ ದಾರವನ್ನು ಇಟ್ಟುಬಿಟ್ಟು ನೀವು ಯಾವುದಾದ್ರೂ ಬ್ರಾಹ್ಮಣರಿಗೆ, ಅಂದರೆ ನೀವು ಪೂಜೆ 7 ಗಂಟೆ ಪೂಜೆ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ನೇ ದಿನ ಅರ್ಚನೆ ಮಾಡಿಸ್ಕೊಂಡು ಮಂಗಳಾರತಿ ಮಾಡಿಸ್ಕೊಂಡು ಬರ್ತೀರಲ್ಲ, ಆ ದಿನ ನೀವು ಬ್ರಾಹ್ಮಣರಿಗೆ ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಬಂದರೆ ನಿಮ್ಮ ರಾಶಿಯಲ್ಲಿ 70% ಈ ಶನೀಶ್ವರ ದೋಷ ಇದ್ದರೆ ಅದಷ್ಟೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ರೀತಿ ಮಾಡಿ, ಅಥವಾ ಎಳ್ಳುಂಡೆಯನ್ನು ಮಾಡಿ ಆ ದಿನ ನೀವು ಪ್ರಸಾದ ರೂಪದಲ್ಲಿ ಅಥವಾ ಪುಳಿಯೋಗರೆ ಮಾಡಿ ಪ್ರಸಾದ ರೂಪದಲ್ಲಿ, ಅಂದರೆ ಅದಕ್ಕೆ ಕಪ್ಪು ಎಳ್ಳನ್ನು ಮಿಕ್ಸ್ ಮಾಡಬೇಕು, ಅಥವಾ ಕಪ್ಪು ಎಳ್ಳು, ಕಡಲೆ ಮತ್ತು ಬೆಲ್ಲ ಈ ಮೂರನ್ನು ಮಿಕ್ಸ್ ಮಾಡಿಕೊಂಡು ನೈವೇದ್ಯ ಮಾಡಿಸ್ಕೊಂಡು ಸ್ವಲ್ಪ ಜನಕ್ಕೆ ಅಲ್ಲಿರುವಂತಹ ನಿಮ್ಮ ಕೈಲಾದಷ್ಟು ಜನಕ್ಕೆ ಈ ಪ್ರಸಾದವನ್ನು ಕೊಟ್ಟು ಬರೋದ್ರಿಂದ ನಿಮ್ಮ ರಾಶಿಯಲ್ಲಿ ಯಾವುದೇ ಗ್ರಹ ದೋಷ ಇರಲಿ, ಅದರಲ್ಲೂ ಈ ಶನೀಶ್ವರ ದೋಷ ಇದ್ದರೆ ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅಂತಹ ಮಹತ್ವ ಇದೆ ಕಪ್ಪು ಎಳ್ಳಿಗೆ. ಮತ್ತು ಈ ಕಪ್ಪು ಎಳ್ಳನ್ನು ಕೊಡುವಾಗ, ದಾನ ಕೊಡುವಾಗ ಆಗಲಿ ಅಥವಾ ದೀಪ ಹಚ್ಚುವಾಗಲೇ ಆಗಲಿ, ಆದಷ್ಟು ಸ್ವಚ್ಛಗೊಳಿಸ್ಕೊಳ್ಳಿ. ಅದರಲ್ಲಿ ಮಣ್ಣೆಂಟೆ, ಕಡ್ಡಿಗಳು, ಕಲ್ಲೆಲ್ಲ ಇರುತ್ತೆ, ಹಾಗೆ ದಯವಿಟ್ಟು ಹಚ್ಬೇಡಿ. ಇದರಿಂದ ಒಳ್ಳೇದಕ್ಕಿಂತ ಕೆಟ್ಟದ್ದೇ ಜಾಸ್ತಿ ಅಂತ ಹೇಳ್ತಾರೆ. ಇದನ್ನು ನೀವು ಮಾಡ್ಕೋಬಹುದು. ನೀವು ಒಂದು ವರ್ಷದಲ್ಲಿ 7 ವಾರ, 8 ವಾರ ಅವ್ರವ್ರ ರಾಶಿ ಫಲಕ್ಕೆ ಹೇಳಿದ್ನಲ್ಲ, ಆ ರೀತಿ ಮಾಡ್ಕೊಂಡು ಬಂದರೆ ನೀವು ವರ್ಷದಲ್ಲಿ ಒಂದು ಸರಿ ಮಾಡಿದ್ರೆ ಸಾಕು. ಅದು 5 ವರ್ಷಕ್ಕೆ ಅಂದರೆ ಒಂದೊಂದು ಫಸ್ಟ್ನೇ ವರ್ಷದಲ್ಲಿ ಧನುರ್ಮಾಸ ಇದೆಯಲ್ವ, ಈ ವರ್ಷ ನೀವು ಮಾಡ್ಕೊಂಡೋದ್ರೆ ಮುಂದಿನ ವರ್ಷ ಧನುರ್ಮಾಸಕ್ಕೆ ಮತ್ತೆ ಶುರು ಮಾಡ್ಕೊಳ್ಳಿ, ಮತ್ತೆ ಮುಂದಿನ ವರ್ಷ, ಈಗ 5 ವರ್ಷಗಳ ಕಾಲ ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ಕಬ್ಬಿಣದ ಮಳೆಯನ್ನು ನೀವು ಆದಷ್ಟು ಈ ಎಳ್ಳು ಗಂಟೆ ಒಳಗಡೆ ಹಾಕಿ ಹಚ್ಚಬೇಕು. ಯಾವ ರೀತಿ ಅಂತ ಹೇಳ್ತಾ ಹೋಗ್ತೀನಿ. 2 ಇಂಚು ಅಗಲ, 2 ಇಂಚು ಉದ್ದದ ಒಂದು ಕಪ್ಪು ಬಟ್ಟೆಯನ್ನು 1 ಮೀಟ್ರ್ ಬಟ್ಟೆ ತಗೊಳ್ಳಿ. ಕಪ್ಪುದು ಹೊಸ ಬಟ್ಟೆನೇ ಆಗಬೇಕು, ಮನೇಲಿ ಯೂಸ್ ಮಾಡಿರುವಂತಹ ಬಟ್ಟೆಯನ್ನು ಬಳಸಬೇಡಿ. ನೀವು ಕಪ್ಪು ಬಟ್ಟೆಯನ್ನು 2 ಇಂಚು ಉದ್ದ, 2 ಇಂಚು ಅಗಲಕ್ಕೆ ನೀವು ಕಟ್ ಮಾಡಿಕೊಂಡು ಅದರಲ್ಲಿ ನೀವು ನಿಮ್ಮ ಕೈಯಲ್ಲಿ ಅದಕ್ಕೆ ಮೊಳೆನಾದರೂ ಬಳಸ್ಬೋದು, ಅಥವಾ ಈ ರೀತಿ ತಂತಿ ಸಿಗುತ್ತೆ, ಅದನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕೂಡ ಮಾಡ್ಕೋಬಹುದು. ನಿಮ್ಮ ಅನುಕೂಲಕ್ಕೆ ನೋಡ್ಕೊಳ್ಳಿ. ಚಿಕ್ಕ ಮೊಳೆನಾದರೂ ಹಾಕ್ಬೋದು, ಅಥವಾ ಈ ರೀತಿ ಕಪ್ಪು ತಂತಿ ಬರುತ್ತಲ್ಲ ಅದನ್ನಾದರೂ ಹಾಕ್ಬೋದು. ಏನು ಮಾಡಿ ಅಂದರೆ, ಹೇಳಿದ್ನಲ್ಲ, ಬಟ್ಟೆಯನ್ನು ಕಟ್ ಮಾಡಿಕೊಂಡು ಅದರಲ್ಲಿ ನಿಮ್ಮ 3 ಬೆರಳಿಗೆ, ಬಲಗೈಯಲ್ಲಿ 3 ಬೆರಳಿಗೆ ಎಷ್ಟು ಬರುತ್ತೆ ಎಳ್ಳು, ಎಳ್ಳನ್ನು ಅರ್ಧಷ್ಟು ಶುದ್ಧ ಮಾಡಿಟ್ಕೊಂಡು ಕಪ್ಪು ಎಳ್ಳೇ ಹಾಕಬೇಕು. ಅದನ್ನು ಆ ಬಟ್ಟೆ ಒಳಗಡೆ ಹಾಕಿ ಅದಕ್ಕೆ ಒಂದು ತುಂಡು ಪೀಸು, ಈ ಕಬ್ಬಿಣದ ತುಂಡು ಅಥವಾ ಚಿಕ್ಕ ಚಿಕ್ಕ ಮೊಳೆಗಳನ್ನು ಹಾಕಬೇಕು. ಹಾಕ್ಬಿಟ್ಟು ನೀವೇನು ಮಾಡಬೇಕು ಅಂದರೆ ಅದಕ್ಕೆ ಕಪ್ಪು ದಾರದಲ್ಲಿ ಅದನ್ನು ಟ್ಯಾಗ್ ಮಾಡಿ, ಅಂದರೆ ಕಟ್ಟಿ ಕಪ್ಪು ಬಟ್ಟೆಯಲ್ಲಿ ಟ್ಯಾಗ್ ಮಾಡಿ ಅದನ್ನು ಒಂದು 8 ಶುಕ್ರವಾರ, 8 ಶನಿವಾರ ಹಚ್ಚೋರು, ಸಾರಿ ಶುಕ್ರವಾರ ಅಲ್ಲ ಶನಿವಾರ ಹಚ್ಚೋರು ನೀವೇನು ಮಾಡಿ 8 + 8 ಅಂದರೆ 16 ಮಾಡ್ಕೊಂಡೋಗಿ, ಅಥವಾ 9 9 18 ಮಾಡ್ಕೊಂಡೋಗಿ 9 ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ಹಚ್ಚಿ, ಇನ್ನು ಉಳಿದ 9 ಈ ಶನೀಶ್ವರ ದೇವಸ್ಥಾನಕ್ಕೆ ಹಚ್ಚಿ ಬನ್ನಿ. ನೀವು ವರ್ಷದಲ್ಲಿ 5 ವಾರ, 8 ವಾರ ಮತ್ತು 9 ವಾರ ಮಾಡಿದ್ರೇ ಬಹಳ ಒಳ್ಳೆಯದು. ಅದಕ್ಕೆ ನೀವು ಎಳ್ಳು ಒಂದು 9 ಗಂಟು ಅಥವಾ 18 ಗಂಟನ್ನು ಹಾಕ್ಕೊತೀರಲ್ವ, ಇದಿಷ್ಟನ್ನು ಎಲ್ಲ ಗಂಟು ಕೂಡ ನೀವು ಎಳ್ಳು ಹಾಕಬೇಕು, ಕಬ್ಬಣ ತುಂಡು ಹಾಕಬೇಕು, ಕಪ್ಪು ದಾರದಲ್ಲೇ ಟ್ಯಾಗ್ ಮಾಡಬೇಕು, ಕಪ್ಪು ಬಟ್ಟೆನೇ ಹಾಕಬೇಕು. ಇದಿಷ್ಟನ್ನು ಹಾಕ್ಕೊಂಡು ಅದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಬಿಡಿ. ನಮಗೆ ಅಂದರೆ ವಾರ ವಾರ ಯೂಸ್ ಮಾಡೋಕ್ಕೆ ಬೇಕಾಗುತ್ತಲ್ವ, ಅದನ್ನು ಎಳ್ಳೆಣ್ಣೆಯಲ್ಲಿ ಹಾಕಿ ನೀವು ನೆನೆಸ್ಕೊಳ್ಳಿ. ಆ ನೆನೆಸಿದಂತಹ ಗಂಟನ್ನು ತಗೊಂಡೋಗಿ ಶನೀಶ್ವರನ ದೇವಸ್ಥಾನದ ಮುಂಭಾಗದಲ್ಲಿ, ಒಳಗಡೆ ಬೇಡ, ಮುಂಭಾಗದಲ್ಲಿ ಹಚ್ಚಿ ನೀವು ಬನ್ನಿ. ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದಾದರೆ ಆಂಜನೇಯ ಸ್ವಾಮಿಯ ಒಂದು ದೀಪ ಕಂಬ ಅಂತ ಇರುತ್ತೆ ನೋಡಿ ಹೊರಗಡೆ, ಆ ಕಂಬದ ಹತ್ರ ನೀವೇನು ಮಾಡಿ ಹಚ್ಚಿ ನಮಸ್ಕಾರ ಮಾಡಿಕೊಂಡು 9 ಸುತ್ತು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಬನ್ನಿ. ನೀವು ಎಣ್ಣೆ ಭೋಜನಕ್ಕೆ ಕೊಡೋರು ಅಂದರೆ ಎಣ್ಣೆ ಸ್ನಾನಕ್ಕೆ ಆಂಜನೇಯ ಸ್ವಾಮಿಗಿರ್ಬೋದು, ಶನೀಶ್ವರರಿಗಿರ್ಬೋದು ಕೊಡುವಂಥವ್ರು ಏನು ಮಾಡಿ, ನೀವು ಒಂದು ದಿನ ಮುಂಚೆ ಅಂದರೆ ನಾಳೆ ನೀವು ಶನಿವಾರ ಇದೆ ಅಂದರೆ ಶುಕ್ರವಾರ ನೈಟ್ ನೀವು ಕೊಟ್ಟು ಬಂದರೆ ಶನಿವಾರ ಬೆಳಗ್ಗೆ ಅವರು ಎಣ್ಣೆ ಭೋಜನ ಮಾಡಿರ್ತಾರೆ ದೇವರಿಗೆ, ಹಾಗೂ ಕೂಡ ಮಾಡಬಹುದು. ಅಥವಾ ನಿಮ್ಮ ಕೈಯಲ್ಲೇ ಎಣ್ಣೆ ಹಾಕಿಸಿ ಭೋಜನ ಅಂದರೆ ಮಜ್ಜನ ಮಾಡಿಸ್ತಾರೆ ಅನ್ನೋದಾದರೆ ಅದು ಕೂಡ ಹಾಗೂ ಕೂಡ ಮಾಡ್ಬೋದು. ಆದರೆ ನೀವು 5 ವಾರ ಮಾಡೋರು 5 ವಾರ ಕಂಪ್ಲೀಟ್ ಆಗಿ 6ನೇ ವಾರಕ್ಕೆ ನೀವು ಅರ್ಚನೆ ಮಾಡಿಸ್ಕೊಂಡು ಬ್ರಾಹ್ಮಣರಿಗೆ ಹೇಳಿದ್ನಲ್ಲ ಆ ರೀತಿ ಕೊಟ್ಟು ಎಣ್ಣೆ ಮಜ್ಜನ ಅಥವಾ ಎಣ್ಣೆ ಭೋಜನ ಅಂತ ಕೆಲವು ಕಡೆ ಕರೀತಾರೆ, ಆ ರೀತಿ ಮಾಡಿಸ್ಕೊಂಡು ಬರಬಹುದು. ಇನ್ನು 8 ವಾರ ಮಾಡೋರು 8 ವಾರ ಕಂಪ್ಲೀಟ್ ಆದಮೇಲೆ 9ನೇ ವಾರಕ್ಕೆ ನೀವೇನು ಮಾಡಬೇಕು, ಈ ಒಂದು ಕಾಯಿ, ಬಾಳೆಹಣ್ಣು, ಹೂವೆಲ್ಲ ತಗೊಂಡೋಗಿ ಎಣ್ಣೆ ಭೋಜನ ಮಾಡಿಸ್ಲಿಕ್ಕೆ, ಎಣ್ಣೆ ಮಜ್ಜನ ಮಾಡಿಸ್ಲಿಕ್ಕೆ ಎಳ್ಳೆಣ್ಣೆಯನ್ನು ಕೊಟ್ಟು ಒಂದು ಕಾಲು ಲೀಟ್ರು, ಅರ್ಧ ಲೀಟ್ರು ಎಷ್ಟಾಗುತ್ತೋ ನಿಮ್ಮ ಕೈಯಲ್ಲಿ ಅಷ್ಟನ್ನು ಕೊಟ್ಟು ನೀವು ತಲೆ ಸ್ನಾನ ಮಾಡ್ಕೊಂಡೋಗಿ ಆ ದಿನ ಲಾಸ್ಟ್ನೇ ದಿನ. ಪ್ರತಿ ಶನಿವಾರ ಮಾಡಿದ್ರೂ ಒಳ್ಳೆಯದು, ಆಗಲಿಲ್ಲ ಅನ್ನೋರು ಚಳಿಗಾಲ ಇರೋದ್ರಿಂದ ನೀವು 9ನೇ ದಿನಕ್ಕೆ ನೀವು ಮಾಡ್ಬೋದು. ಇನ್ನು ಸಾಡೇಸಾತಿ ಇರೋರು 7 ವಾರ ಮಾಡಿ 8ನೇ ವಾರಕ್ಕೆ ನೀವು ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಮಂಗಳಾರತಿ ಮಾಡಿಸ್ಕೊಂಡು ಅದನ್ನು ಯಾವ್ದಾದ್ರು ನಾನು ಹೇಳಿದ್ನಲ್ಲ ಇವು ಕಪ್ಪು ಬಟ್ಟೆ, ಕಪ್ಪು ಎಳ್ಳು, ಕಾಯಿನ್ ಅದನ್ನೆಲ್ಲ ಕೊಟ್ಟು ಪಾದಗಳಿಗೆ ನಮಸ್ಕಾರ ಮಾಡಿ ಬ್ರಾಹ್ಮಣರಿಗೆ ಕೊಡಬೇಕು. ಅಥವಾ ಐನೋರು ಅಂತ ಇರ್ತಾರೆ ನೋಡಿ, ಅವರಿಗೆ ಕೊಡಿ. ಕೊಟ್ಟು ನಮಸ್ಕಾರ ಮಾಡಿಕೊಂಡು ಅಲ್ಲಿ ನೀವು ಅರ್ಚನೆ ಮಾಡಿಸ್ಕೊಂಡು ನಂತರ ನೀವು ಮನೆಗೆ ಬಂದು ಆ ಪ್ರಸಾದವನ್ನು ದಯವಿಟ್ಟು ಮರಿಬೇಡಿ. ಪುಳಿಯೋಗರೆ ಅಥವಾ ಕಡಲೆ ಬೆಲ್ಲ ಮತ್ತು ಎಳ್ಳು ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಎಳ್ಳು ಚಿಗಣಿ ಅಥವಾ ಮಾಡ್ತಾರೆ ನೋಡಿ ಎಳ್ಳು ಸೂಸ್ಲು ಅಂತ, ಅದನ್ನಾದರೂ ಮಾಡಿ ನೀವು ನೈವೇದ್ಯ ಮಾಡಿಸಿ 4 ಜನಕ್ಕೆ ಹಂಚಿ ಬಂದರೆ ನೀವು ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇದನ್ನು ಒಮ್ಮೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನಂತರ ನಮಗೆ ಕಾಮೆಂಟಲ್ಲಿ ತಿಳಿಸಿ. ಇದು ಯಾವುದೇ ಶನೀಶ್ವರನ ಕಾಟ ಇರ್ಬೋದು, ಎಷ್ಟೇ ವರ್ಷ ಇರಲಿ, ನಮಗೆ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಮಾತಲ್ಲಿ ಇಡ್ತಾ ಇಲ್ಲ ಅನ್ನೋರು ದಯವಿಟ್ಟು ಈ ಒಂದು ವಿಧಾನವನ್ನು ಫಾಲೋ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.